Ennodaladade ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದಡೆ ನಿನ್ನಿಚ್ಛೆಯಲ್ಲಿರದೆ, Ennodaladade ಎನ್ನಿಚ್ಛೆಯಲ್ಲಿರದೆ, ನಿನ್ನೊಡಲಾದಡೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ನೊಡಲು ಅಲ್ಲ, ನಿನ್ನೊಡಲು ಅಲ್ಲ, ಅದು ಎನ್ನೊಡಲು ಅಲ್ಲ, ನಿನ್ನೊಡಲು ಅಲ್ಲ, ಅದು ನೀ ಮಾಡಿದ ಜಗದ ಭಿನ್ನಾಣದೊಡಲು ಕಾಣ ರಾಮನಾಥ. ಅದು ನೀ ಮಾಡಿದ ಜಗದ ಭಿನ್ನಾಣದೊಡಲು ಕಾಣ ರಾಮನಾಥ, ರಾಮನಾಥ.
dasimayya ನವರು ದೇಹದ ಸ್ವರೂಪ ವಿವರಿಸುತ್ತಾ, ದೇಹವು ಜೀವಿಯದು ಆಗಿದ್ದರೆ ಅದು ಅದರ ಅಂಕಿತದಲ್ಲಿರಬೇಕು. ಆದರೆ ಜೀವಿಯ ಅಂಕಿತದಲ್ಲಿರದೆ ಅದು ಅತೀ ಚಂಚಲದಿಂದ ಕೂಡಿ ಅವನ ಮಾತು ಕೇಳದೆ ಇಂದ್ರಿಯಗಳು ವಿಷಯ ವಸ್ತುವಿನ ಕಡೆಗೆ ಹರಿಯುತ್ತಿದ್ದರೆ ಎನ್ನೊಡಲು ಹೇಗಾದೀತು? ಆದ್ದರಿಂದ ಎನ್ನ ಒಡಲು ಅಲ್ಲ, ಹಾಗಾದರೆ ಇನ್ನಾರದು? ರಾಮನಾಥನಿಗೆ ನಿನ್ನದೇ ಎಂದು ಹೇಳುವ ದಿಟ್ಟತನದ ಉತ್ತರ dasimayya ನವರದು. ರಾಮನಾಥನದೂ ಅಲ್ಲವೆಂದು ಹೇಳಿದ್ದಾರೆ. ಏಕೆಂದರೆ ಒಡಲು ರಾಮನಾಥನದು ಆಗಿದ್ದರೆ ಅವನಂತೆ ಶುದ್ಧವಾಗಿರಬೇಕಿತ್ತು. ಆದರೆ ಅದು ಶುದ್ಧವಿಲ್ಲ. ಆದುದರಿಂದ ಅದು ಜಗತ್ತಿನ ರೀತಿ ಎಂದು dasimayya ನವರು ವ್ಯಕ್ತಪಡಿಸಿದ್ದಾರೆ.